ಹಾಸನ.
ನೀವು ಹೋಟೆಲ್ ಹಾಸನ ಬರುತ್ತೆ.
ಹ್ಞೂ.
ಹೇಗಿದೆ, ಏನು ಸಮಸ್ಯೆ ಸರ್, ನೀವು ಯಾಕೆ ಬಂದ್ರಿ ಬೆಳಗಾವಿಗೆ?
ಅಂದರೆ ಈಗ ಏನು ಹೊರಗುತ್ತಿಗೆ ಜೀತ ಪದ್ಧತಿಯಲ್ಲಿ ನಡೀತಾ ಇದೆ. ಆ ಜೀತ ಪದ್ಧತಿಗೆ ಸಂಬಂಧಪಟ್ಟಂಗೆ ಈಗ ನಾವೇನು ಆರೋಗ್ಯ ಸಚಿವರು ಮತ್ತು ಕಾರ್ಮಿಕ ಸಚಿವರಿಗೆ ಮನವಿ ನೀಡಬೇಕಾಯಿತು. ಈಗಾಗಲೇ ಬೆ ಬೆಂಗಳೂರಲ್ಲೂ ಕೂಡ ಮನವಿ ನೀಡಿದ್ವಿ. ಅದಾದ ನಂತರ ಈ ಚಳಿಗಾಲದ ಅಧಿವೇಶನ ಏನು ಶುರುವಾಗಿದೆ, ಅಲ್ಲಿ ನಾವು ಮನವಿ ಕೊಡಬೇಕು ಅಂತ ಬಂದಿದ್ವಿ. ಹಂಗೇನೆ ನಾವು ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಸಾಹೇಬರಿಗೆ ಕೊ ಮನವಿ ಕೊಟ್ಟು, ಮತ್ತು ಅಲ್ಲಿ ಬೀದರ್ ಮಾದರಿಯಲ್ಲಿ ಏನು ಸೊಸೈಟಿ ಇದೆ ಅದ್ರ ಮೂಲಕ ಎಲ್ಲ ಜಿಲ್ಲೆನೂ ನೀವು ಇದು ಮಾಡಬೇಕು, ಮೂರು ಜಿಲ್ಲೆ ಮಾತ್ರ ಪ್ರಾಯೋಗಿಕವಾಗಿ ತಗೊಂಡಿದ್ದೀರಾ, ಆ ಜಿಲ್ಲೆಗಳು ಕೂಡ ಬೇಗ ಅತಿ ವೇಗವಾಗಿ ನಡೀತಿಲ್ಲ ಸರ್, ಆದಷ್ಟು ಬೇಗ ಮಾಡಿಕೊಡ್ಬೇಕು ಅಂತ ಹೇಳಿದ್ವಿ. ಏ ಈಗ ಅತಿ ಶೀಘ್ರದಲ್ಲದ್ದು ನಮ್ಮದು ಪ್ರಸ್ತಾವನೆಯಲ್ಲಿದೆ, ನಡೀತಾ ಇದೆ. ಎಲ್ಲ ಜಿಲ್ಲೆಗೂ ಇನ್ನು ಕೆಲವು ದಿನಗಳಲ್ಲಿ ನಾವು ಎಲ್ಲ ಜಿಲ್ಲೆಗಳಿಗೂ ವಿಸ್ತರಣೆ ಮಾಡ್ತೀವಿ ಅಂತ ಈಗ ಮಾತು ಕೊಟ್ಟಿದ್ದಾರೆ.
ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸೊಸೈಟಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಿಜಕ್ಕೂ ಒಳ್ಳೆ ಬೆಳವಣಿಗೆನಾ ಅದು?
ಅಂದರೆ ಇದಕ್ಕೆ ಏಜೆನ್ಸಿ ಖಾಸಗಿ ಸಂಸ್ಥೆಗೆ ಹೋಲ್ಸ್ಕೊಂಡ್ರೆ ಬೆಟರ್ then ಅಂತ ಅನ್ಸುತ್ತೆ ನಮಗೋಸ್ಕರ. ಯಾಕೆಂದರೆ ಈಗ ಅಟ್ಲೀಸ್ಟ್ ನಮಗೆ ಕಾಯಂ ಮಾಡೋಕ್ಕಾಗಲ್ಲ ಅಂದರೆ ಅದು ನಾವು ಆಯ್ಕೆ, ನಮ್ಮ ಮುಂದೆ ಇರೋ ಆಯ್ಕೆ ಅದೇ. ಯಾಕೆಂದ್ರೆ ನಾವು ಸೊಸೈಟಿ ಒಪ್ಕೊಳ್ಳೇಬೇಕಾಗುತ್ತೆ. ಯಾಕೆಂದರೆ ಹೊರಗುತ್ತಿಗೆನೇ, ಅಲ್ಲೂ ಏನೇನು ಚೇಂಜಸ್ ಏನಿರಲ್ಲ, ಹೊರಗುತ್ತಿಗೆನೇ. ಬಟ್ ಖಾಸಗಿ ಸಂಸ್ಥೆ ಯಾವಳು ಇರಲ್ಲ, ನೇರವಾಗಿ ನಮಗೆ ಸರ್ಕಾರಿ ಇಲಾಖೆ ಅಡಿಯಲ್ಲಿ ಒಂದು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸೊಸೈಟಿ ಮಾಡಿ ಅದ್ರ ಮೂಲಕ ಹೊರಗುತ್ತಿಗೆ ನೌಕರರಿಗೆ ವೇತನ ಪಾವತಿ ಮಾಡ್ತಾರೆ. ಬೆಟರ್ ಅಂತ ಅನಿಸುತ್ತೆ, ಒಳ್ಳೆ ಬೆಳವಣಿಗೆ.
ಓಕೆ, ಸಂತೋಷ್ ಲಾಡ್ ಅವರು ಸರಿಯಾದ ದಾರಿಯಲ್ಲಿ ಹೋಗ್ತಿದ್ದಾರೆ ಅನ್ಸುತ್ತೆ.
ಹೌದು ಹೌದು, ಯಾಕೆಂದರೆ ನಮ್ಮ ಸಮಸ್ಯೆಗಳು ಅವ್ರಿಗೆ ಇಷ್ಟೊಂದು ಸವಿವರವಾಗಿ ಅರ್ಥ ಆಗಿದೆ ಅಂತಂದರೆ ಅದಕ್ಕೆ ನಾವು ಅವ್ರಿಗೆ ಮೆಚ್ಚುಗೆ ವ್ಯಕ್ತಪಡಿಸ್ತೀವಿ. ಬಟ್ ಚೆನ್ನಾಗಿ ಇದು ಬೆಳವಣಿಗೆ ಆಗ್ತಿದೆ. ಬಟ್ ಅದು ಬೇಗ ಆಗಬೇಕು. ಯಾಕೆಂದರೆ ಇವರು ಕಳೆದ ಬಜೆಟ್ ಅಧಿವೇಶನದಲ್ಲೇ ನಮಗೆ ಮಾತು ಕೊಟ್ಟಿದ್ದರು. ಅದು ಹಂಗಾಗಿ ಅಧಿವೇಶನದಲ್ಲಿ ಕೂಡ ಚರ್ಚೆ ಆಗಿತ್ತು ಇದ್ರ ಬಗ್ಗೆ. ಹಲವು ಶಾಸಕರು ನಮ್ಮ ಪರವಾಗಿ ಧ್ವನಿ ಕೂಡ ಎತ್ತಿದ್ರು. ಈಗ ಮೊನ್ನೆ ಮೊನ್ನೆ ಏನು ನಾವು ಸ್ವರೂಪಣ್ಣವ್ರನ್ನ ಹಾಸನ ಎಮ್ ಎಲ್ ಎ ಆದಂಥ ಸ್ವರೂಪಣ್ಣವ್ರು ಕೂಡ ಮಾತಾಡಿದ್ವಿ. ಅವರು ಕೂಡ ಈಗ ಏನು ಬನ್ನಿ ನೀವು ಚಳಿಗಾಲ ಅಧಿವೇಶನದಲ್ಲಿ ನೀವು ಮನವಿ ನೀಡಿ ಅದರ ಸಂಬಂಧಪಟ್ಟಂಗೆ ನಾವು ಮಾತಾಡ್ತೀವಿ ಅಂತ ಹೇಳಿದರು. ಈಗ ಅವರು ಕೂಡ ಜೀರೋ ಅವರಲ್ಲಿ ಕ್ವಶನ್ ಕೇಳಿದ್ದಾರೆ. ಅಲ್ಲಿ ಹತ್ತೊಂಬತ್ತು.